ಪ್ಯಾಲೆಸ್ತೈನ್ ಮೇಲೆ ಇಸ್ರೇಲ್ ನಡೆಸುತ್ತಿರುವ ನರಮೇಧವನ್ನು ವಿರೋಧಿಸಿ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಜನಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಭಾರತವು ಪ್ಯಾಲೆಸ್ತೈನ್ ಜೊತೆ ನಿಲ್ಲಬೇಕು, ಇಸ್ರೇಲ್ ಜೊತೆಗಿನ ಎಲ್ಲ ಸಂಬಂಧಗಳಿಗೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದರು.
ಇವತ್ತು ಬೆಂಗಳೂರಿಂದ ಎಲ್ಲ ಸಂಘಟನೆಗಳು, ಜನರು ಬಂದು ಇಸ್ರೇಲ್ ಪ್ಯಾಲೆಸ್ಟೈನ್ ಮೇಲೆ ಮಾಡ್ತಾ ಇರೋ ದಾಳಿ ವಿರುದ್ಧ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಪ್ಯಾಲೆಸ್ಟೈನ್ ಜೊತೆ ನಿಂತ್ಕೋತೀವಿ, ಪ್ಯಾಲೆಸ್ಟೈನ್ಗೆ ಫ್ರೀಡಮ್ ಬರಬೇಕು, ಈ ಇಸ್ರೇಲಿನ ದಾಳಿ ತಕ್ಷಣ ನಿಲ್ಲಿಸ್ಬೇಕು ಅಂತ ಕೇಳ್ತಾ ಇಲ್ಲಿ ಬಂದಿದ್ದೀವಿ. ಮುಖ್ಯವಾಗಿ ನಮ್ಮ ಡಿಮ್ಯಾಂಡ್ಸ್ ಇರೋದು ಇದರಲ್ಲಿ ನಾವು ನೋಡ್ಬೇಕಾಗಿದ್ರೆ ಇಂಡಿಯನ್ ಸರ್ಕಾರದ ಒಂದು ಏನು ಒಂದು ಆ, ಒಂದು ರೋಲ್ ಇದೆಯೋ ಅದನ್ನ ನಾವು ನೋಡ್ತಾ ಇರೋದು. ನಾವು ಈ ಒಂದು ಇದ್ರಲ್ಲಿ ನಾವು ನೋಡ್ಬೇಕಂದ್ರೆ ಎಲ್ಲಿ ಇಸ್ರೇಲ್ ಇಂದ ಪ್ಯಾಲೆಸ್ಟೈನ್ ಇಲ್ಲ ಪ್ಯಾಲೆಸ್ಟೈನ್ ಇರೋ ಜನಕ್ಕೆ ಒಂದ್ ಲಕ್ಷ ಎಪ್ಪತ್ ಸಾವಿರ ಇಂದ ಎಪ್ಪತ್ತಾರು ಸಾವಿರದಿಂದ ಜನ ತೀರೋಗಿದ್ದಾರೆ ಅಂತ ಬರುತ್ತೆ. ಹದಿನಾರು ಸಾವಿರ ಐನೂರು ಜ ಮಕ್ಕಳು ತೀರೋಗಿದ್ದಾರೆ. ಎರಡು ಮಿಲಿಯನ್ ಜನ ಅವ್ರ ಮನೆಯಿಂದ ಅವ್ರನ್ನ ಹೊರಗಡೆ ಹಾಕಿದ್ದಾರೆ, ಡಿಸ್ಪ್ಲೇಸ್ ಆಗಿದೆ. ಈ ತರ ಎಲ್ಲ ಆಗ್ತಾ ಇರುವಾಗೆ ಇಲ್ಲಿರೋ ಕಂಪನಿಗಳು ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಅವರು ಈ ಒಂದು ಬೇರೆ ಬೇರೆ ಟ್ರೇಡ್ಸ್ ಇಂದ ಮಿಲಿಟರಿಗಳಿಂದ ಎಕ್ವಿಪ್ಮೆಂಟ್ಸ್ ಇಂದ ಅವ್ರಿಗೆ ಲಾಭ ಪಡ್ಕೋತಾ ಇದ್ದಾರೆ. ನಾವಿಲ್ಲಿ ಕೇಳ್ತಾ ಇರೋದು ಒಂದು, ಇಂಡಿಯಾ ಸಂಪೂರ್ಣವಾಗಿ ಎಂಬಾರ್ಗೋ ಮಾಡ್ಬೇಕು, ಯಾವುದೇ ತರದ ಒಂದು ಟೈಸ್ ಇರಲ್ಲ, ನಾವು ಯಾವುದೇ ತರದ ಮಾಡಲ್ಲ ಅಂತ ಇಂಡಿಯಾ ಸರ್ಕಾರ ಹೇಳ್ಬೇಕು. ಹೇಗೆ ಸೌತ್ ಆಫ್ರಿಕಾ ಅಪಾರ್ಥೈಡ್ ಇರುವಾಗ ಆಗಿತ್ತು ಆ ತರ ಮಾಡ್ಬೇಕಂತ ಕೇಳ್ತೀವಿ. ಇನ್ನೊಂದು ನಾವು ನೋಡ್ಬೇಕಾಗಿದ್ರೆ ಇಂಡಿಯಾದಿಂದ ಸುಮಾರು ಕಾರ್ಮಿಕರನ್ನ ಕಳ್ಸಿದ್ದಾರೆ ಇಸ್ರೇಲ್ಗೆ. ಅದು ಅದು ಕಂ ಅದನ್ನ ನಾವು ಅದನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳಕ್ಕಾಗಲ್ಲ. ಕಾರ್ಮಿಕರು ಯಾರಿದ್ದಾರೋ ತಕ್ಷಣ ಇಲ್ಲಿ ಬರ್ಬೇಕು. ಮತ್ತೆ ಮೂರನೇದು, ನಾವು ಇಂಡಿಯಾದಲ್ಲಿ ಇರೋ ಎಲ್ಲಾ ಇನ್ಸ್ಟಿಟ್ಯೂಷನ್ಗೆಗಳು ನಾವು ಹೇಳ್ತಾ ಇರೋದು, ಈ ಇಸ್ರೇಲ್ ಜೊತೆ ಟೈಅಪ್ಸ್ ಇರ್ಲಿ, ಕಲ್ಚರಲ್ ಟೈಅಪ್ಸ್ ಇರ್ಲಿ, ಇಸ್ರೇಲ್ ಇನ್ಸ್ಟಿಟ್ಯೂಷನ್ ಜೊತೆ ಟೈಅಪ್ ಇರ್ಲಿ, ತಕ್ಷಣ ನಿಲ್ಸ್ಬೇಕು, ಪ್ಯಾಲೆಸ್ಟೈನ್ ಜೊತೆ ನಿಂತ್ಕೋಬೇಕು ಅಂತ ನಾವು ಹೇಳ್ತಾ ಇದೀವಿ. ಇವತ್ತು ಬೆಂಗಳೂರಿನ ಎಲ್ಲರೂ ಬಂದಿರೋದು ಪ್ಯಾಲೆಸ್ಟೈನ್ ಜೊತೆ ನಿಂತ್ಕೋಬೇಕು, from the river to the sea freedom ಸಿಕ್ಬೇಕು ಅಂತ ಹೇಳ್ತಾ ಇಲ್ಲಿ ಬಂದಿದ್ದಾರೆ.
ಇವತ್ತು ಏನು ಇಸ್ರೇಲ್ ಮೇಲೆಗೆ ಒಂದು ಲೈವ್ ಜನೋಸೈಡ್ ನಡೀತಾ ಇದೆ, ಜೀವಂತ ನರಮೇಧ ಇದು. ಇಡೀ ಜ- ಜಗತ್ತಿನ ಇತಿಹಾಸದಲ್ಲಿ ಜೀವಂತ ನರಮೇಧ ನಡೆದಿರ್ಲಿಲ್ಲ, ಲೈವ್ ಜನೋಸೈಡ್ ನಡೆದಿರ್ಲಿಲ್ಲ. ಇದ್ರೆ ಮೊಟ್ಟ ಮೊದಲ ಬಾರಿಗೆ ನಾವು ನರಮೇಧವನ್ನ ಲೈವ್ ಆಗಿ ವೀಕ್ಷಿಸ್ತಾ ಇದ್ದೀವಿ. ಅದನ್ನ ನಾ- ಅದನ್ನ ಖಂಡಿಸೋದಕ್ಕೋಸ್ಕರ ಮತ್ತೆ ಈ ಜನೋಸೈಡ್ ನ ಖಂಡಿಸೋದಕ್ಕೋಸ್ಕರ ಇಲ್ಲೆಲ್ಲರೂ ಪ್ರತಿಭಟನವಾಗಿ ಪ್ಯಾಲೆಸ್ತೈನ್ ಬೆಂಬಲಿಸುವಾಗಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತಿರುವಂತದ್ದು, ನೀವು ಸಹ ಇದನ್ನ ನೀವು ಈ ಪ್ರತಿಭಟನೆಕಾರನ ಹತ್ತಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರ. ಯಾಕಂದ್ರೆ ನಿಮ್ಮ ಸ- ನಿಮ್ಮ ಸೋನಿಯಾ ಗಾಂಧಿ ಅವರು ಪ್ಯಾಲೆಸ್ತೈನ್ ಪರವಾಗಿ ಹಿಂದೂ ಪತ್ರಿಕೆಯಲ್ಲಿ ಎಡಿಟೋರಿಯಲ್ ಪೇಜ್ ಅಲ್ಲಿ ಲೇಖನ ಬರೀತಾರೆ, ರಾಹುಲ್ ಗಾಂಧಿ ಪ್ಯಾಲೆಸ್ತೈನ್ ಪರವಾಗಿ ಮಾತಾಡ್ತಾರೆ. ಆದ್ರೆ ನಿಮ್ಮ ಸರ್ಕಾರ ಇಲ್ಲಿ ಒಂದು ಶಾಂತಿಯುತವಾದಂತಹ ಪ್ರಜಾಪ್ರಭುತ್ವವಾದಂತಹ ಒಂದು ಪ್ರತಿಭಟನೆ ಕೂಡ ಅವಕಾಶ ಕೊಡ್ತಾ ಇಲ್ಲ. ಈಗಲೂ ಸಹ ಪೊಲೀಸರು ಸಣ್ಣ ಸಣ್ಣ ಪೋಸ್ಟ್ ಇಟ್ಕೊಂಡ್ರು ಕೂಡ ಬಂದ್ಬಿಟ್ಟು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ ನಿಲುವೇನಂತ ನಾವು ಕೇಳ್ಬೇಕಾಗುತ್ತೆ. ಯಾಕಂದ್ರೆ ದೊಡ್ಡ ನರಮೇಧ ಇದು. ಒಂದು ಲಕ್ಷದ ಎಂಬತ್ತಾರು ಸಾವಿರ ಜನ ಸತ್ತಿದ್ದಾರೆ ಅಂತ ಹೇಳ್ಬಿಟ್ಟು ವರದಿಗಳು ಬರ್ತಾ ಇದಾವೆ. ಹದಿನಾರುವರೆ ಸಾವಿರ ಮಕ್ಕಳು ಸತ್ತಿದ್ದಾರೆ ಅಂತ ವರದಿ ಬರ್ತಾ ಇದೆ. ಮತ್ತು ಫಾರ್ಟಿ ಫೈವ್ ಪರ್ಸೆಂಟ್ ಮಾತ್ರ ಮೆಡಿಕಲ್ ಸರ್ವಿಸ್, ವೈದ್ಯಕೀಯ ಸೇವೆ ಲಭ್ಯ ಇದೆ. ಮಿಕ್ಕಂತೆ ವೈದ್ಯಕೀಯ ಸೇವೆ ಸಹ ಇಲ್ಲ ಹೆಣ್ಮಕ್ಳಿಗೆ ಡೆಲಿವರಿ ಮಾಡಕ್ಕಾಗ್ತಿರುವಂತ ಒಂದು ವಿಷಯಗಳು ಬರ್ತಾ ಇದಾವೆ. ದೊಡ್ಡ ನರಮೇಧ ನಡೀತಾ ಇದ್ದಾಗ ಇಡೀ ಪಶ್ಚಿಮ ದೇಶವೇ, ಪಶ್ಚಿಮ ರಾಷ್ಟ್ರಗಳೇ ಇಡೀ ನರಮೇಧವನ್ನು ಬೆಂಬಲಿಸ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಕಾಲದಲ್ಲಿ ಇಸ್ರೇಲ್ ಜೊತೆಗೆ ರಾಜತಾಂತ್ರಿಕ ಸಂಬಂಧ ಕಟ್ಕೊಂಡಿತ್ತು ಭಾರತ ಇದೇ ಕಾರಣಕ್ಕಾಗಿ. ಆದ್ರೆ ಇವತ್ತು ಸಂಪೂರ್ಣವಾಗಿ ದೇಶದ ವಿದೇಶಾಂಗ ನೀತಿಯೇ ಬದಲಾಗಿ ಹೋಗಿದೆ. ಇನ್ನೊಮ್ಮೆ ದೇಶ ದಕ್ಷಿಣ ಆಫ್ರಿಕಾದಲ್ಲಿ ಅಪರ್ಥೈಡ್ ಇದ್ದಾಗ ಹೇಗೆ ಜಾಗತಿಕವಾಗಿ ಎಲ್ಲಾ ರಾಷ್ಟ್ರಗಳು ದಕ್ಷಿಣ ಆಫ್ರಿಕಾದ ವಿರುದ್ಧ ಬಹಿಷ್ಕಾರ ಹಾಕಿದ್ವು, ಆ ರೀತಿಯಾಗಿ ಇವತ್ತು ಇಸ್ರೇಲ್ ಜನಸಂಖ್ಯೆ ವಿರುದ್ಧ ಬಹಿಷ್ಕಾರ ಹಾಕ್ಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿಯ ಸ- ರಾಜತಾಂತ್ರಿಕ ಸಂಬಂಧವಾಗ್ಲಿ, ವ್ಯಾಪಾರ ಸಂಬಂಧ ಸಂಬಂಧವಾಗ್ಲಿ, ತಾಂತ್ರಿಕ ಸಂಬಂಧವಾಗ್ಲಿ ಮಾಡುವಂತಿಲ್ಲ. ಇದೊಂದು ಮುಖ್ಯ ಬೇಡಿಕೆ ಆಗುತ್ತೆ. ಮತ್ತು ಶಸ್ತ್ರಾಸ್ತ್ರಗಳು ಕಳಿಸ್ತಾ ಇದ್ದಾರೆ, ಟೆಕ್ನಾಲಜಿ ಆಫ್ the arms, ಆ ಸ್ಟೆರಿಲಿಕ್ ಟೆಕ್ನಾಲಜಿ ಕೊಡ್ತಾ ಇದ್ದಾರೆ. ಅದು ಅದು ಇಸ್ರೇಲ್ ಆ ಆ ಟೆಕ್ನಾಲಜಿ ಕೊಡೋದ್ರ ಮೂಲಕ ಇಸ್ರೇಲ್ ರಕ್ತ, ಇಸ್ರೇಲ್ ಕೈಗೆ ರಕ್ತ ಅಂಟ್ಕೊಂಡಿದೆ, ಅದು ನಮಗೂ ಅಂಟ್ಕೊಳ್ಳುತ್ತೆ ಇರೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ನರಮೇಧ ನಿಲ್ಬೇಕು ಮತ್ತು ಇಸ್ರೇಲ್ಗೆ ಶಿಕ್ಷೆ ಆಗ್ಬೇಕು. ಅದನ್ನ ವಾರ್ ಕ್ರಿಮಿನಲ್ ಅಂತ ಕರಿಬೇಕು, ಅವರನ್ನ ಜಾಗತಿಕವಾಗಿ ಬಹಿಷ್ಕಾರ ಹಾಕ್ಬೇಕಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಪ್ಯಾಲೆಸ್ಟೈನ್ ಮತ್ತು Israel ನಡುವಿನ ಬಿಕ್ಕಟ್ಟೇನಿದೆ, ಇದಕ್ಕೆ ಸಂಬಂಧಪಟ್ಟಂತೆ Palestine ಜನರ ಮೇಲೆ, ಅವರ ಪ್ರಜಾಸತ್ತಾತ್ಮಕ ಹಕ್ಕುಗಳ ಮೇಲೆ, ಅವರ ಜೀವನದ ಮೇಲೆ Israel ನಡೆಸ್ತಾ ಇರ್ತಕ್ಕಂಥ ಅತ್ಯಂತ ಅಮಾನುಷವಾದಂತ ಜನಾಂಗೀಯ ದ್ವೇಷದ ಮತ್ತು ಜನಾಂಗೀಯ ಹಿಂಸಾಚಾರದ ಒಂದು ಕೃತ್ಯಗಳೇನಿದಾವೆ ಅದು ಕೊನೆಯಾಗಬೇಕು ಅಂತ ಹೇಳಿ Bharat ಮೊದಲಿಂದಲೂ ಕೂಡ ಪ್ಯಾಲೆಸ್ಟೈನ್ ನ ಹೋರಾಟದ ಪರವಾಗಿ ನಿಂತ್ಕೊಳ್ತಾ ನಿಲುವುಗಳನ್ನ ತಗೊಳ್ತಾನೆ ಬಂದಿದೆ.
Government and the ruling class of Though India voted for a ceasefire initially, it abstained from it later since General Assembly. The resolution was revised to include arms embargo. Between two thousand twenty-three, military equipment worth Israel, and India also made export of Israeli weapons and Minister Narendra Modi and
ಅದು ಭಾರತದ ಆಂತರಿಕ ನೀತಿಗಳಲ್ಲಿ ಮಾತ್ರ ಅಲ್ಲ, ವಿಶ್ವಸಂಸ್ಥೆಯಲ್ಲಾಗ್ಲಿ, ವಿಶ್ವಸಂಸ್ಥೆಯ ನಿರ್ಣಯಗಳು ತಗೊಳ್ಳೋ ಸಂದರ್ಭದಲ್ಲಾಗ್ಲಿ ಮತ್ತು ಜಾಗತಿಕ ಅಭಿಪ್ರಾಯವನ್ನು ರೂಪಿಸುವಂತ ವಿಚಾರದಲ್ಲಾಗ್ಲಿ Bharat ಯಾವತ್ತೂ ಕೂಡ ಪ್ಯಾಲೆಸ್ಟೈನ್ ಪರವಾಗಿ ತನ್ನ ನಿಲುವುಗಳನ್ನ ತಗೊಳ್ತಾ ಬಂದಿದೆ.
between two thousand fifteen, India from Israel has increased. This resisting Adani's land grab to violence in Kashmir.
ಆದ್ರೆ ಬಹಳ ಮುಖ್ಯವಾಗಿ BJP ಅಧಿಕಾರಕ್ಕೆ ಬಂದ ಮೇಲೆ ಈ ನಿಲುವಿನಲ್ಲಿ ಒಂದು ನಿರ್ಣಾಯಕವಾದಂತ ಬದಲಾವಣೆ ಬಂದಿದೆ.
ten thousand workers and five to Israel as part of
ನೇರವಾಗಿ ಪ್ಯಾಲೆಸ್ಟೈನ್ಗೆ ಬೆಂಬಲ ಕೊಡ್ತಾ ಇದ್ದಂತ ಭಾರತ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಇಸ್ರೇಲ್ನ ಪರವಾದಂತ ನಿಲುವುಗಳನ್ನು ತಗೊಳ್ಳೋದಕ್ಕೆ ಶುರು ಮಾಡಿದೆ.
also one important the ethnic
ಮತ್ತು ವಿಶ್ವಸಂಸ್ಥೆಯಲ್ಲಿ ಮೊದಲ ಬಾರಿಗೆ ಭಾರತ ತಟಸ್ಥ ನಿಲುವುಗಳನ್ನು ತಗೊಳ್ಳೋದಕ್ಕೆ ಶುರು ಮಾಡಿದೆ Israel ಮತ್ತು ಪ್ಯಾಲೆಸ್ಟೈನ್ನ ಬಿಕ್ಕಟ್ಟುಗಳಲ್ಲಿ.
rooted vicious making international of and communal violence.
ಇದುವರೆಗೂ ಹತ್ತಾರು ನಿರ್ಣಯಗಳು ಪ್ಯಾಲೆಸ್ಟೈನ್ಗೆ ಸಂಬಂಧಪಟ್ಟಂತೆ ವಿಶ್ವಸಂಸ್ಥೆಯಲ್ಲಿ ನಿರ್ಣಯಗಳು ತಗೊಳ್ಳಲಾಗಿದ್ದು ಕೂಡ ಇಸ್ರೇಲ್ ಅದನ್ನು ಯಾವುದನ್ನು ಕೂಡ ಜಾರಿ ಮಾಡ್ತಾ ಇಲ್ಲ. ವಿಶ್ವಸಂಸ್ಥೆಯ ನಿರ್ಣಯ ಬಹಳ ಸ್ಪಷ್ಟವಾಗಿ ಏನಿದೆ ಅಂತಂದ್ರೆ, ಇದಕ್ಕೆ ಒಂದು ಅಂತಿಮ ಒಂದು ಪರಿಹಾರವನ್ನ ಕಂಡುಕೋಬೇಕು ಅಂತೇಳಿ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಗಿಂತ ಹಿಂದಿನ ಪರಿಸ್ಥಿತಿ ಏನಿತ್ತು ಆ ಪರಿಸ್ಥಿತಿಗೆ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ನ ಬೌಂಡ್ರಿಗಳನ್ನ ನಿಗದಿಪಡಿಸಿ ಎರಡು ರಾಜ್ಯಗಳ ಸೊಲ್ಯೂಷನ್ ಏನಿದೆ ಕಂಡುಕೋಬೇಕು ಅಂತೇಳಿ ವಿಶ್ವಸಂಸ್ಥೆ ನಿರ್ಣಯ ಮಾಡಿದೆ. ಅಂದ್ರೆ ಟೂ ಟೂ ಸ್ಟೇಟ್ ಸೊಲ್ಯೂಷನ್ ಅಂತ ಅದು ಕರಿತೀವಿ. ಆ ಬೌಂಡ್ರಿಗಳು ಅಂದ್ರೆ ಪ್ಯಾಲೆಸ್ಟೈನ್ ಒಂದು ರಾಜ್ಯವಾಗಿ, ಇಸ್ರೇಲ್ ಒಂದು ರಾಜ್ಯವಾಗಿ ಅರವತ್ತೇಳಕ್ಕೆ ಹಿಂದೆ ಏನ್ ಬೌಂಡ್ರಿಗಳಿತ್ತು ಆ ಬೌಂಡ್ರಿಗಳಿಗೆ ನಿಂತ್ಕೊಳ್ತಕ್ಕಂಥ ರೀತಿಯಲ್ಲಿ ಎರಡು ರಾಜ್ಯಗಳನ್ನ ಸೃಷ್ಟಿ ಮಾಡುವಂಥದ್ದು. ಅದಕ್ಕೆ ಎರಡೂ ರಾಜ್ಯಗಳು ಗೌರವಿಸಬೇಕು ಮತ್ತು ಜಾಗತಿಕ ಸಮುದಾಯ ರಾಷ್ಟ್ರಗಳು ಅದಕ್ಕೆ ಬೆಂಬಲಿಸಬೇಕು ಅನ್ನೋ ನಿರ್ಣಯವನ್ನ ವಿಶ್ವಸಂಸ್ಥೆ ಮಾಡಿದೆ. ಆದ್ರೆ ದುರದೃಷ್ಟವಶಾತ್ ಇದುವರೆಗೆ ಬಿಜೆಪಿ ಅಧಿಕಾರಕ್ಕೆ ಬರೋವರೆಗೂ ಕೂಡ ಭಾರತ ಸರ್ಕಾರ ಅಧಿಕೃತವಾಗಿ ಪ್ಯಾಲೆಸ್ಟೈನ್ ಪರವಾಗಿ ನಿಲುವನ್ನು ತಗೊಳ್ತಿತ್ತು ಮತ್ತು ವಿಶ್ವಸಂಸ್ಥೆ ನಿರ್ಣಯವನ್ನ ಜಾರಿ ಮಾಡಬೇಕು ಅಂತ ಹೇಳ್ತಾ ಇತ್ತು.
Our own Congress
ಈಗ ಆರಂಭದಿಂದಲೂ ಕೂಡ ಅಮೆರಿಕ ವಿಶ್ವಸಂಸ್ಥೆ ನಿರ್ಣಯವನ್ನ ಜಾರಿ ಮಾಡಲಿಕ್ಕೆ ಅವಕಾಶ ಕೊಡದೇನೆ ಹಿಂದ್ಗಡೆಯಿಂದ ಇಸ್ರೇಲ್ಗೆ ಬೆಂಬಲ ಕೊಡೋದ್ರ ಮುಖಾಂತರವಾಗಿ ಮಿಲಿಟರಿ ಬೆಂಬಲ ಇರ್ಬೋದು, ಹಣಕಾಸಿನ ಬೆಂಬಲ ಇರ್ಬೋದು, ಎಲ್ಲನೂ ಕೂಡ ಇಸ್ರೇಲ್ಗೆ ಮಾಡೋದ್ರ ಮುಖಾಂತರವಾಗಿ ಈ ಒಂದು ವಿಶ್ವಸಂಸ್ಥೆ ನಿರ್ಣಯವನ್ನ ಜಾರಿ ಆಗಲಾರ್ದಂಗೆ ನೋಡ್ಕೊಂಡಂತ ಅಮೆರಿಕ ಏನಿದೆ, ಅಮೆರಿಕದ ನಿಲುವಿಗೆ ಇವತ್ತು ಭಾರತ ಬಲಿಯಾಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ.
rising the by the police.
ಬಿಜೆಪಿಯ ಇವತ್ತಿನ ನಿಲುವು ಮತ್ತು ಇದುವರೆಗಿನ ಅಮೆರಿಕದ ನಿಲುವು ಎರಡೂ ಕೂಡ ಒಂದೇ ಆಗಿದ್ದಾವೆ. ಇದು ವಿಶ್ವಸಂಸ್ಥೆಯ ನಿರ್ಣಯಕ್ಕೆ ವಿರುದ್ಧವಾಗಿದೆ ಮತ್ತು ಪ್ಯಾಲೆಸ್ಟೈನ್ ನ ಒಂದು ನಿಜವಾದಂತಹ ಹಕ್ಕುಗಳನ್ನು ಕಾಪಾಡಬೇಕು ಅನ್ನುವಂಥದ್ದಕ್ಕೆ ವಿರುದ್ಧವಾಗಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ವರ್ಷದಿಂದ ಇವತ್ತು ಪ್ಯಾಲೆಸ್ಟೈನ್ ಮೇಲೆ ಇಸ್ರೇಲ್ ಮಾಡಿರ್ತಕ್ಕಂಥ ದಾಳಿಗಳು ಒಂದು ಲಕ್ಷಕ್ಕೂ ಎಷ್ಟು ಜನರ ಪ್ಯಾಲೆಸ್ಟೈನಿಯರನ್ನ, ಮಕ್ಕಳನ್ನ, ಮಹಿಳೆಯರನ್ನ, ಮುಗ್ಧರನ್ನ, ಮುದುಕರನ್ನ ಆಸ್ಪತ್ರೆಗಳ ಮೇಲೆ ದಾಳಿ ಮಾಡಿ, ಮನೆಗಳ ಮೇಲೆ ದಾಳಿ ಮಾಡಿ, ಶಾಲಾ ಕಟ್ಟಡಗಳ ಮೇಲೆ ದಾಳಿ ಮಾಡಿ ಪೂರ್ಣವಾಗಿ ಇವತ್ತು ಇಸ್ರೇಲ್ ಪ್ಯಾಲೆಸ್ಟೈನ್ ನಾಶ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಕಳೆದ ಒಂದು ವರ್ಷದಿಂದ ಏನು ಇಸ್ರೇಲ್ ದಾಳಿ ಮಾಡ್ತಾ ಇದೆ, ಇದನ್ನ ಪೂರ್ಣವಾಗಿ ಖಂಡಿಸಬೇಕು, ಇದು ನಿಲ್ಲಿಸಬೇಕು.
Of the ones governing us.
ಈಗಾಗಲೇ ವಿಶ್ವಸಂಸ್ಥೆ ನಿರ್ಣಯ ತಗೊಂಡಿದೆ, ಸೀಸ್ ಫೈರ್ ಆಗ್ಬೇಕಲ್ಲಿ ಅಂತ ಹೇಳಿ ಅಲ್ಲಿ ಯುದ್ಧ ಕದನ ವಿರಾಮ ಘೋಷಣೆ ಮಾಡಬೇಕು. ಕದನ ವಿರಾಮವನ್ನು ಘೋಷಣೆ ಮಾಡ್ಲಿಕ್ಕೆ ಭಾರತ ಸರ್ಕಾರ ಸಂಪೂರ್ಣವಾಗಿ ನಿಂತ್ಕೋಬೇಕು ಅನ್ನುವಂಥದ್ದನ್ನ ನಾವು ಕೇಳ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಇಸ್ರೇಲ್ನ ಜೊತೆಯಲ್ಲಿ ಮಿಲಿಟರಿ ಒಪ್ಪಂದಗಳನ್ನಾಗಲಿ ಅಥವಾ ಶಸ್ತ್ರಾಸ್ತ್ರಗಳನ್ನ ಆಮದು ಮಾಡ್ಕೊಳ್ಳುವಂತದ್ದಾಗ್ಲಿ ಅಥವಾ ಅದೇ ರೀತಿಯಲ್ಲಿ ಇಸ್ರೇಲ್ಗೆ ಭಾರತದಿಂದ ಮಾಡ್ತಕ್ಕಂಥ ರಫ್ತಾಗ್ಲಿ, ರಫ್ತು ಮಾಡ್ತಾ ಇರ್ತಕ್ಕಂಥ ಕಂಪನಿಗಳ ಮೇಲೆ ನಿಷೇಧ ಇರೋದಾಗ್ಲಿ, ಅದೇ ರೀತಿಯಲ್ಲಿ ಇಸ್ರೇಲ್ ತರಿಸ್ಕೊಳ್ತಿರ್ತಕ್ಕಂಥ ಬೇಹುಗಾರಿಕೆಯ ಸಾಧನಗಳಾಗ್ಲಿ, ಇವೆಲ್ಲವುಗಳ ಬಗ್ಗೆ ಭಾರತ ಸರ್ಕಾರದ ನಿಲುವು ಅತ್ಯಂತ ನಿರಾಶಾದಾಯಕವಾಗಿದೆ, ಪ್ಯಾಲೆಸ್ಟೈನ್ಗೆ ವಿರುದ್ಧವಾಗಿದೆ ಮತ್ತು ಪ್ರಜಾಸತ್ತಾಯ ವಿರುದ್ಧವಾಗಿದೆ. ಈ ಹಿನ್ನೆಲೆ ಒಳಗಡೆಯಲ್ಲಿ ಭಾರತ ಸರ್ಕಾರ ಕೂಡಲೇ ಪ್ಯಾಲೆಸ್ಟೈನ್ ಪರವಾದಂತಹ ವಿಶ್ವಸಂಸ್ಥೆಯ ನಿರ್ಣಯಗಳನ್ನು ಬೆಂಬಲಿಸಬೇಕು, ಇಸ್ರೇಲ್ ಮೇಲಿನ ದಾಳಿಗಳನ್ನ ಖಂಡಿಸಬೇಕು ಮತ್ತು ಭಾರತದಿಂದ ಏನು ಇಸ್ರೇಲ್ಗೆ ರಫ್ತು ಶಸ್ತ್ರಾಸ್ತ್ರಗಳು, ಮಿಲಿಟರಿ ರಫ್ತುಗಳು ಮಾಡ್ತಾ ಇದ್ದಾರೆ ಅದನ್ನು ನಿಲ್ಲಿಸಬೇಕು, ಅಂತ ಕಂಪನಿಗಳ ಮೇಲೆ ನಿಷೇಧ ಹೇರಬೇಕು. ಅದೇ ರೀತಿಯಲ್ಲಿ ಇಸ್ರೇಲಿಂದ ಆಮದು ಮಾಡ್ಕೊಳ್ತಕ್ಕಂತ ಬೇಹುಗಾರಿಕೆ ಇವುಗಳನ್ನ, ಮಿಲಿಟರಿ ಸಾಧನಗಳನ್ನೆಲ್ಲವನ್ನು ಕೂಡ ನಿಷೇಧ ಮಾಡ್ತಕ್ಕಂಥ ರೀತಿಯಲ್ಲಿ ನಿಲುವನ್ನ ಭಾರತ ತಗೋಬೇಕು. ಆ ಮುಖಾಂತರವಾಗಿ ಪ್ಯಾಲೆಸ್ಟೈನ್ ಪರವಾದಂತ ಒಂದು ಧೋರಣೆಯನ್ನ ಭಾರತ ಸರ್ಕಾರ ಅನುಸರಿಸಬೇಕು. ಅಮಾನುಷವಾದಂತ ಕೊಲೆಗಳನ್ನ ಇಸ್ರೇಲ್ ಏನ್ ಮಾಡ್ತಾ ಇದೆ ಅದನ್ನು ಕೊನೆ ಆಗ್ಲಿಕ್ಕೆ ಭಾರತ ಸರ್ಕಾರ ದೃಢವಾಗಿ ನಿಂತ್ಕೋಬೇಕು ಅಂತ ಹೇಳಿ ಇವತ್ತು ಎಲ್ಲ ಕಡೆಗಳಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಯಾಕಂದ್ರೆ ಪ್ಯಾಲೆಸ್ಟೈನ್ ಮೇಲಿನ ದಾಳಿ ಮಾಡಿ ಒಂದು ವರ್ಷ ಆಗ್ತಾ ಇದೆ. ಈ ಹಿನ್ನೆಲೆ ಅದ್ ನಿಲ್ಲಿಸಬೇಕು ಅನ್ನೋಂಥ ಒತ್ತಾಯ ಮಾಡ್ಲಿಕ್ಕೆ ಈ ಒತ್ತಡವನ್ನ ಸಿಪಿಎಂ ಪಕ್ಷದ ಪರವಾಗಿ ನಾವು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದೇವೆ.